ಏನವ ಅದು? ಅತ್ತೆ ಇಲ್ಲಕಂತ ಹೇಳು. ಹೋಯ್ತಾ? ಹ್ಞೂ, ಅವ್ರ ಮುಂದೆ ಏನು ಹೇಳ್ಬಾರ್ದು ಅಂತ ಸುಮ್ಮನೆ ಅದೇ. ಏನು ಹೇಳವ? ಅದೇ ಕಣ್ ಮಗ, ನಿನ್ ತಮ್ಮನ ತಮ್ಮನ ಇಡ್ತೀನಿವೇ ಬದ್ಲಾಗವ್ರೆ ಅನ್ಕೊಬಿಟ್ಟಿದ್ಯಾ? ಮತ್ತೆ ಅಷ್ಟು ಚೆನ್ನಾಗಿ ಬಂದವರೆಲ್ಲ. ನಾಟಕ ಕಣ್ ಮಗ, ಅದು ನಾಟಕ. ನಾಟಕ ನಿನ್ಗೆ ಹೆಂಗವ ಗೊತ್ತು? ಏನು ಹೇಳ್ತಿದಿ? ಸರಿಯಾಗಿ ಹೇಳು, ಏನದು? ನಾಟಕ ಅಲ್ಲದೆ ಇನ್ನೇನು? ದುಡ್ಗೋಸ್ಕರ ಹಂಗೆ ಬಂದಿರೋದು. ಬಂದ್ಬಿಟ್ಟಾರ ಅವರು. ಸತ್ ಮನ್ಗಳಂದ್ರೆ ನೋಡಕ್ಕಿಲ್ಲ ಅಂತ ನನ್ನ ಮಕ್ಳು ಅವರು. ಇದ್ದಕ್ಕಿದ್ದಂಗೆ ಪ್ರೀತಿ ಉಕ್ಕಿ ಹರಿತಾರೆ ಅವ್ರಿಗೆ. ಅವೆಲ್ಲ ನಾಟಕ, ದುಡ್ಗೋಸ್ಕರ ಹಂಗೆ ಆಡ್ತಾವ್ರ ಅಷ್ಟೇ. ಅಯ್ಯೋ, ದುಡ್ಗೋಸ್ಕರ ಏನು ಹೇಳ್ತಿದೀವ? ನಂಗೆ ಏನು ಅರ್ಥನೇ ಐತಿಲ್ಲ, ಅದೇನು ಸರಿಯಾಗಿ ಹೇಳು. ಅಯ್ಯೋ, ಅದೇ ಕಣ್ ಮಗ, ಅವತ್ತು ನಾನು ಹಬ್ಬದ ದಿನ ಎಡೆ ಇಕ್ಬಿಟ್ಟು ಬರೋದ ಅಂತ ಹೋಗಿತ್ತಿಲ್ವಾ? ಏನ್ ಮಾಡಿ ನಿಮ್ಮ ಅಪ್ಪಂಗೆ ಎಡೆ ಇಕ್ಬೇಕು ಅಂತ ಹೋಗಿದ್ದೆ. ಉಣ್ಣು ಇಲ್ಲ ಗಿಣ್ಣು ಇಲ್ಲ, ಎಡೆದ್ನ ಒಂಚೂರು ತಿನ್ನಿಲ್ಲ ನಾನು, ಹಂಗೆ ಬಂದೆ. ಬತ್ತೆ ಇರುವಾಗ ಅದೇ ಪಕ್ಕದ ಮನೆ ಅಕ್ಕ ಅವಳೆಲ್ಲ, ಗಿರ್ಜಕ್ಕ. ಹ್ಞೂ ಹ್ಞೂ ಅವಳು ಕರೆದ್ಲು, ಹೋದೆ. ಮಾಮೂಲಿ ಹಿಂಗೆ ಮಾತಾಡ್ತಾ ಇದ್ದೋ. ಅವಾಗ ನಾನೇನು ಮಾಡ್ದೆ, ಅವಳು ಹೆಂಗಿದ್ರು ಅಲ್ಲಿಂದ ಇಲ್ಲಿಗೆ ತಂದಾಕ್ತಾಳೆ ತಾನೆ, ನಾನು ಏನು ಹೇಳಿದ್ರು ನನ್ನ ಸೊಸೆಗೆ ಹೋಗಿ ಹೇಳ್ತಾಳೆ ಭಾಗ್ಯನ್ಗೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನೇನು ಮಾಡಿದೆ, ನೋಡದ ಇದನ್ನು ಹೇಳಳ ಹೆಂಗೆ ಅಂದ್ಬಿಟ್ಟು ನಾನೇನು ಮಾಡಿದೆ ಮಗ, ಇವ್ರಿಂಗೆಲ್ಲ ನಾನು ಇಟ್ಟಾಡಿಸ್ತಾರಲ್ಲ, ವರ್ಷಕ್ಕೊಂದು ಹಬ್ಬದಲ್ಲಿ ಉಂಡಂಗೆ ಹೋಯ್ತಾನಿಲ್ಲ ನಾನು, ನನ್ನ ಮಕ್ಳು ಖರೀದಿ ಮಾಡಿಲ್ವಲ್ಲ ಅಂತ ಬೇಜಾರಾಗಿ ನಾನೇನಂದೆ ಅವಳ ಜೊತೆ ಮಾಮೂಲಿ ಅದೆಲ್ಲ ಮಾತಾಡ್ಬಿಟ್ಟು, ಅಯ್ಯೋ ಇವ್ರು ಮಾಡ್ದಾರೆ ಇರ್ಲಾಕು, ನಾನು 1 ಲಕ್ಷ ದುಡ್ಡು ಮಡಿಕೊಂಡಿನಿ, ಅದು ಕೊಟ್ರೆ ನನ್ನ ಮಗಳೇ ಮಾಡ್ತಾಳೆ ಅಂತ ನಾನು ಅಂದೆ. ನೀನಂದ? ಯಾಕಂಗಂದೆ? ಇಂಥವ್ರೇ ದುಡ್ಡು ಏಕೆ ಹೇಳಿಲ್ಲ ಎಳಗಂಟ ಸುಮ್ಮನೆ ಹಂಗಂದೆ, ನಂತ ದುಡ್ಡು ಅವಳು ಹೋಗಿ ಅವಳಿಗೆ ಚಾಡಿ ಹೇಳ್ತಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಂತ 1 ಲಕ್ಷ ಅದೇ ಬ್ಯಾಂಕಲ್ಲಿ ಮಡ್ಗೀನಿ, ಇವ್ರು ನನ್ನ ಮಗ ಸೊಸೆ ಮಾಡಕ್ಕಿಲ್ಲ, ಅವ್ರಿಗೆ ಕೊಡನೆ, ನನ್ನ ಮಗಳಿಗೆ ಕೊಡ್ತೀನಿ ಅಂತ ಅಂದೆ ಕಣ್ಣೆ ಮಗ. ಅವಳ ಜೊತೆ ಹಂಗಂದೆ, ಅವಳಿಗೆ ಹೇಳ್ತಾಳೆ ಅಂತ ಗೊತ್ತು, ಹೇಳಿ ಅಂತಾನೆ ಹಂಗಂದೆ. ಅದ್ ನಾಳೆ ತಗೊಂಡೋಗ ಅವಳಿಗೆ ಹೇಳವಳೆ. ಅದಕ್ಕೆ ಇಬ್ರು ನಾಟಕ ಆಡ್ಕೊಂಡು ಬಂದವ್ರೆ ಇಲ್ಲಿಗೆ. ಇದೇನವ ಹಿಂಗಂತಿದಿ, ಯಾಕಂಗೆ ಹೇಳಕ್ಕೋದೆ? ಸುಮ್ಮನೆ ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ಎಷ್ಟು ಹೊಟ್ಟೆವ್ರಿದಿಲ್ಲ ನನಗೆ. ಮರಿ ಕೂದಿ ಹಬ್ಬ ಮಾಡವ್ರೆ, ರೌ ಮುಂಡೆಗೆ ಅಡ್ಕೆ ಕೂರ್ಸಿದ್ಲು, ಇಷ್ಟಿಷ್ಟು ಬಾಡ. ಹುಸಿ ಬೇಜಾರಾದದ, ನಮ್ಮ ಮಕ್ಳು ಖರೀದಿ ಮಾಡಕ್ಕಿಲ್ಲ, ರವ್ ಮಾತ್ರ ಅಡ್ಕೆ ಅಡ್ಕೆ ಕೂರಿಸ್ತಾಳೆ. ಅದಕ್ಕೆ ಹಂಗೆ ಹೇಳ್ದೆ, ಅದನ್ನ ತಕೊಂಡೋಗಿ ಇವಳಿಗೆ ಹೇಳವಳೆ. ಅದಕ್ಕೆ ಇಬ್ರು ನಾಟಕ ಆಡ್ಕೊ ಬಂದಾರೆ ಮಳ್ರಂಗೆ. ಓಹೋ, ದುಡ್ಡು ಮಡಿಕೊಂಡವಳೆ, 1 ಲಕ್ಷವ ಇಸ್ಕೊಬಿಡ್ದ ಪೂಸಿ ಮಾಡಿ ಅಂತ ಬಂದಿರೋದು ಕಣೆ. ಓಹೋ, ಅದಕ್ಕೆ ಬಂದಿರೋದು ಅನ್ನು. ಹ್ಞೂ, ಮತ್ತೆ ಇನ್ಯಾಕೆ ಅನ್ಕೊಬಿಟ್ಟಿದಿ, ಅವರು ಬದ್ಲಾಗ್ಬಿಟ್ಟಾರ, ಉಟ್ಕೊಣ ಸುಟ್ರು ಐಕಿಲ್ಲ ಮುಂಡಕ್ಕೆ, ಅದಕ್ಕೆ ಹಂಗೆ ಸುಳ್ಳು ಹೇಳಿವ್ನಿ. ಸರಿ ಮತ್ತೆ ನಾನು ಇದೇನಪ್ಪ ಆಶ್ಚರ್ಯ ನನಗೆ, ಮನೆ ಬಾಕ್ಲಿಗೆ ಹೋದ್ರು ಅತ್ತಾಗ ಬಾ ಇತ್ತಾಗ ಬಾ ಅನ್ನಕ್ಕಿಲ್ಲ, ಇಲ್ಲಿ ಗಂಟ ಬಂದವರೆಲ್ಲ ಇದ್ದಕ್ಕಿದ್ದಂಗೆ ಅಂತ ನನ್ಗೆ ಹೊಸಿ ಆಶ್ಚರ್ಯ ಎಲ್ಲ, ಇನ್ನೂ ನಂಬಕ್ಕಾಯ್ತಿಲ್ಲ. ಇದು ವಿಷಯ. ಓ ನಮ್ಮವ್ವ ಗೇದ್ ಮಡ್ಗೋಳೆ 1 ಲಕ್ಷ ದುಡ್ಡ ಮಗಳು ಕೊಟ್ಬಿಡ್ತಾಳೆ ಅಂತ ಬಂದಿರೋದು. ಸರಿ ಸರಿ ಬಿಡು, ಯಾಕಂಗೆ ಹೇಳ್ದೆ? ಅದ್ರನ್ನೇ ಸುಮ್ನಿರು, ಹಂಗೆ ಹೇಳಿರೋದಕ್ಕೆ ತಾನೇ ಬಂದಿರೋದು. ಈಗ ನೋಡ್ಕೊ ಈಗ ಹೆಂಗ್ ಮಾಡ್ತಾರೆ ಅಂತ. ಯಾಕೆ ಈಗ ಹೋಗ್ಬೇಕಾ? ಹ್ಞೂ ಒಯ್ತೀನಿ ಸುಮ್ನಿರು, ಇಷ್ಟೆಲ್ಲ ಮಾಡಾರೆ ನನ್ಗೆ, ಮಾಡ್ಲಿ ಸುಮ್ನಿರೀಗ ಹೆಂಗ್ ಮಾಡ್ತಾರೆ ಅಂತ ನೋಡ್ತಾರು. ಅವಳನ್ನ ಅದಾಕ್ಬೇಕು. ಈಗ ಎಷ್ಟು ದಿನ ಗಂಟ ಮಾಡ್ಬಿಟ್ಟಳವ, ದುಡ್ಡಿಲ್ಲ ಅಂತ ಗೊತ್ತಾದ್ರೆ ಸುಮ್ಮನದಳ. ಏನ್ ಮಾಡಳು? ನಾನೇನು ಹೇಳಿದ್ನ ಅವಳಿಗೆ, ನಂತವ್ರ ದುಡ್ಡು ಅದೇ ಕಣವ ಕೊಡ್ತೀನಿ ನಿನ್ಗೆ ಮಾಡು ಅಂತ ಹೇಳಿದ್ನ, ಅವಳಾಗ ಅವಳೆ ಬಂದಿದ್ಲು. ಏನ್ ಕೇಳಕ್ಕಾದದು ಅವಳು ನನ್ನ? ಏನು ಕೇಳಕ್ಕಾಗಿಲ್ಲ. ಅದಕ್ಕೆ ಅವಳು ಡೈರೆಕ್ಟಾಗಿ ಹೇಳ್ದಾನೆ ಹಂಗೆ ಹೇಳಿರೋದು. ಕಲಿ ಎಲ್ಲ ಸೇವೆನೂ ಮಾಡಿಸ್ಕೋಬೇಕಂತ ಸುಮ್ನಿರು. ಎಷ್ಟು ಹೊಟ್ಟೆ ಉರಿತು ಗೊತ್ತಾ ನಂಗೆ ಹಬ್ಬದಲ್ಲಿ. ಅವತ್ತೇ ಅನ್ನಿಸ್ತು ಏನಾರು ಮಾಡ್ಬೇಕಲ್ಲ ಅಂತ, ಅದಕ್ಕೆ ಹಂಗೆ ಹೇಳ್ಬಿಟ್ಟು ಬಂದಿದೆ. ಅದಕ್ಕೆ ಆನಂದ್ ಮಗ ನೋಡು, ಆನಂದ್ ಮಗನ ಥೂ, ನನ್ನ ಹೊಟ್ಟೆಲಿ ಹುಟ್ಟು ಮಗನ ಅವನು, ಬೇವರ್ಸಿ ನನ್ನ ಮಗ. ಎತ್ತವ ಒಡ ಹುಟ್ಟದ ಅಕ್ಕ ಅಂತ ಜ್ಞಾನ ಇಲ್ಲ ಅವನಿಗೆ. ದುಡ್ಡು ಆಸೆಗೆ ಬಂದಾನೆ ಎಂಟಿ ಮಾತು ಕೇಳ್ಕೊಂಡು. ಏನಂತ ಹುಟ್ಟುದು ನನ್ನ ಹೊಟ್ಟೆಲಿ, ಹೆಂಗ್ ಮಳ್ರಂಗ್ ಬಂದವ್ರು ನೋಡು, ಬನ್ನಿ ಬನ್ನಿ ಅನ್ಕೊಂಡು. ಬರೀ 1 ಲಕ್ಷಕ್ಕೆ ಹೆಂಗ್ ಬಾಯ್ ಬಿಡ್ತಾವಿಲ್ಲ ಈ ಮುಂಡೆವು. ಸರಿ ಅದರ್ಕನ್ ಬಿಡು. ಈಗೇನು ನೀನು ಹೋಗ್ಬೇಕಾ?
ಹೋಯ್ತೀನಿ ಕಣ್, ಸುಮ್ಮನಿರು. ಅವ್ರಿಗೆ ಜಂಬ ಜಾಸ್ತಿ, ಹಿಂಗೆ ಮಾಡಿದ್ರೇನೆ ಸರಿ ಕಂತೆ. ಅವ್ರ ರೂಟಲ್ಲೇ ಹೋಗ್ಬೇಕು. ಎಷ್ಟು ಆಪತ್ತಕ್ಕಿಲ್ಲ ಅಂತ ಹೇಳು. ಹೋಯ್ತೀನಿ ಸುಮ್ಮನಿರು, ಎಲ್ಲಾನು ಮಾಡಿಸ್ಕೊತೀನಿ. ಓ, ನೀನು ಹೋದ್ರೆ ಇಲ್ಲಿ ಯಾರವ ಮಾಡರು? ಮಗಿಗೆ ನೀರು ಯಾಕೆ ಬಂದದ್ ನಮಗೆ ಬಾಂಟಿ ಬಿಟ್ಟು ಹೋಯ್ತೀನಿ ಅಂತೀಯಲ್ಲ. ಅಯ್ಯೋಣೆ, ನೋಡ್ಕೊಂಡಿಲ್ವಾ ನೀನು? ಈಗೇನು ನೀನೇ ಒಯ್ಬೋದಕ್ಕಂತೂ ಈ ಹಂಗಲ್ಲ ಕಣಮ್ಮ, ಆದ್ರೂ ನೀನಿದ್ರೆ ಧೈರ್ಯ ಅಲ್ವಾ? ಅಯ್ಯ, ನಿಮ್ಮ ಅತ್ತೆ ಇಲ್ವಾ? ಇಬ್ರು ಸೇರ್ಕ ಹೆಂಗ ಮಾಡ್ಕೊಳ್ಳಿ. ಈಗ ನಾನು ಹೋಗ್ನಿಲ್ಲ ಅಂದ್ರೆ ತಾನೇ ಬಿಟ್ಟಾರ ಅವರು? ಬತ್ತಾ ಇರ್ತಾರೆ ತಿರ್ಗವ, ಬಾ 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 ಅಂತ. ಎಲ್ಲಿ ಮಗಳಿಗೆ ದುಡ್ಡು ಕೊಟ್ಬಿಟ್ಟಾಳು ಅಂತ. ಲೋಪರ್ ನನ್ನ ಮಗ, ಎಂಥ ಮಗ ಉಟ್ಬಿಟ್ನೆ ನನ್ನ ಹೊಟ್ಟೆಲಿ ದರ್ವೇಸಿ ನನ್ನ ಮಗ. ಹ್ಞೂ, ಎಂಟಿ ಮಾತಂದ್ರೆ ವೇದವಾಕ್ಯ ಅವನಿಗೆ. ಹೆಂಗೆ ಕೇಳ್ಕೊಂಡು ಬಂದಿದ್ದಾನೆ ನೋಡು, ಪ್ಲಾನ್ ಮಾಡ್ಕೊಂಡಿಬ್ರುವೆ. ಬ್ಯಾಡವ ಮತ್ತೆ ದುಡ್ಡು ಕೊಡ್ಬೇಡ ಅವನಿಗೆ. ಆದ್ರೂ ಏನಾದ್ರೂ ಗಿದ್ರುವೆ ನಾಳೆಗ್ ನಾನೇ ಹೋಯ್ತೀನಿ, ಅವ ಮಳಗ್ ಮಾಡ್ತೀನಿ ಸರಿಯಾಗಿ. ರೋಮುಂಡೆ ಇದ್ದಳ ಓದ್ಲೋ ಕಾಣೆ. ಏನು 1 ಕೆಜಿ ಬಾಡ್ ಅಡ್ಕು ಕೂರ್ಸಿದ್ಲು ರವುನ. ನನಗೆ ಊಟ ಮಾಡಿ ಬನ್ನಿ, ಎಡೆದಾರು ಉಣ್ಕೊ ಬನ್ನಿ ಅಂತ ಕರಿತಾಳೆ ನಾಯಿ ಕರಿ ಹಂಗೆ. ರವುಂಗ್ ಮಾತ್ರ ರೂಮಲ್ಲಿ ಕುಣಿಸ್ಬಿಟ್ಟು ರವಂಗು ಅವ್ರ ಅಪ್ಪಂಗುವೆ ಇಂಥದ ಬಿಯರು ಆ ಮುಂಡೆನೂ ಕುಡಿತಿದ್ಲು ರವ್ ಮುಂಡೆ. ಥೂ, ಗೊಸ್ಸಿ ಕಾಪತ್ನಿಲ್ಲ. ರವ್ವ ಅವ್ರ ಅಪ್ಪ ಅವ್ರ ತಮ್ದಿರು ಇಷ್ಟೇ ಅವಳಿಗೆ. ಇನ್ನು ಅವಳ ಕಡೆಯವ್ರು ಮಾತ್ರ ಬೇಕು, ಗಂಡನ ಕಡೆಯವ್ರು ಯಾರು ಬೇಡ. ಅಯ್ಯೋ, ಈ ನನ್ನ ಮಗನಿಗೆ ಬೇಡ, ಅವಳೇನು ಮಾಡಲು? ಇವನ್ ಸರಿಯಾಗಿದ್ರೆ ಅವಳು ಇಷ್ಟು ಗಂಟ ಹೆಚ್ಕೋಬೇಕಿತ್ತ? ಏ, ಯಾಕೆ ಮಾಡಿಕ್ಕಿಲ್ಲ ನಮ್ಮವ್ವ ನಮ್ಮ ಅಕ್ಕ ಬಾವ ಮಾಡು ಅಂತ ಅದರ್ಸ್ಕೊಂಡಿದ್ದಿದೆ, ಅವಳಿಲ್ಲಿ ಗಂಟೆ ಹೆಚ್ಕತಿದ್ಲ. ಇವನು ಮಳ್ಗುಡ್ಸಟ್ಟಿ ಹಂಗೆ ಅವಳ ಮಾತೆ ಕೇಳ್ಕೊಂಡು ಗುಲಾಮ ಆಗ್ಬಿಟ್ಟಾನೆ ಗುಲಾಮ. ಕಿತ್ತೋದ್ ನನ್ನ ಮಗ, ಯಾರು ಬೇಡ ಹಂಗೆ. ಈಗ ಬಂದಾನೆ. ಹ್ಞೂ ಹ್ಞೂ ದುಡ್ಡು ಅಂದ್ರೆ ಹಣ ಅಂದ್ರೆ ಹೆಣನೂ ಬಾಯಿ ಬಿಡ್ತದಲ್ಲ ಹಂಗೆ ಆ ಜಾತಿಯವ್ರು ಇವರು. ನಾಚಿಕೆ ಮಾನ ಮರ್ಯಾದೆ ಇಲ್ದಾನೆ ಬಂದವ್ರು ನೋಡು ಮನೆ ಮಕ್ಳಿಗೆ ದುಡ್ಡು ಸಿಕ್ಬಿಡ್ತದೆ ಅಂತ. ನಾನಲ್ಲಿ ಮಡಿಕೊಂಡು ಕೂತಿದ್ದೆ ದುಡ್ಡ, ಸುಮ್ಮನೆ ಹಂಗೆ ಹೇಳ್ದೆ ಅಷ್ಟೇ. ಅಂಥವು ಯಾವ ದುಡ್ಡು ಬಂದದು? 1 ಲಕ್ಷ ಇರಲಿ, ಒಂದು 10,000ನೂ ದುಡ್ಡಿಲ್ಲ ಅಂತವು. ಏನೋ ಗೃಹಲಕ್ಷ್ಮಿ ದುಡ್ಡು ಅದು ಇದು ಬಂದಿದ್ದ. ಒಬ್ಳೆ ಇದ್ನೆಲ್ಲ ಮನೆ ಖರ್ಚು ಮಾಡ್ಕೊ ಹೋಯ್ತಿದೆ. ಎಲ್ಲಿಂದ ಬಂದ ದುಡ್ಡು ಅಂತವು? ಸುಮ್ಮನೆ ಹಂಗೆ ಹೇಳಿ, ಅದು ಏನು ಮಾಡಾರು ನೋಡೋದ ಅಂತ. ನೋಡು ಎಲ್ಲಿ ಗಂಟ ಬಂದಿದಾರು ಅಂತ. ಹ್ಞೂ, ಸರಿ ಅದವ್ರು ಕನ್ಬಿಡು. ನಾನೆಲ್ಲವ್ರು ಬಂದಿತ್ತು ನೋಡಿ. ಹ್ಞೂ, ಏನಪ್ಪ ನನ್ನ ತಮ್ಮಂಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ, ನನ್ನ ತಮ್ಮನೇರ್ತಿ ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ ಅಂತ ನಾನು ಖುಷಿ ಪಟ್ಟೆ. ಹೆಂಗೋ ಸರಿ ಹೋದ್ರಲ್ಲ ಅಂತ. ಈ ಮುಂಡೆಗೂ ದುಡ್ಡು ಆಸೆಗೆ ಬಂದವೆ. ಅದಕ್ಕೆ ಮಗ ನಾಳೆಗೆ ಊರಿಗೆ ಹೋಯ್ತೀನಿ. ಅದೆಲ್ಲಿ ಗಂಟ ನಾಟಕ ಮಾಡೋರು ನಾನು ನೋಡ್ತೀನಿ. ಹೆಂಗೆ ನೋಡ್ಕೊಂಡಾರು, ಏನು ಮಾಡೋರು, ದುಡ್ಡಿದ್ದಾಗ ಹೆಂಗೆ ಇಲ್ದಾಗ ಹೆಂಗೆ ಗೊತ್ತಾಯ್ತದೆ, ದುಡ್ಡು ಹೆಂಗೆ ಆಡಿಸ್ತದೆ ಅವ್ರನ್ನ ಅಂತ. ಹಂಗಾರು ಹೋಗ್ಲೇಬೇಕಾ ನೀನು? ಹೋಯ್ತೀನಿ ಸುಮ್ಮನಿರು, ಬರ್ತೀನಂತೆ. ಅವ್ರಿಗೋಸಿ ಬೆಂಡೆತ್ತೀನಿ. ನನ್ನ ಮಗಂತವ್ ಗೇಸ್ಕ ಗೇಸ್ಕ ಮಡಿಕೊಂಡೋಳಲ್ಲ ದುಡ್ಡ, ಎಲ್ಲನೂ ಖರ್ಚು ಮಾಡಿಸ್ಬಿಟ್ಟು ಬರ್ತೀನಿ ಒಳಗೆ. ಅಯ್ಯೋ, ಹೆಂಗಾರು ಮಾಡ್ಕ ಆಳ್ ಬಿದ್ದೋಗ್ಲಿ, ನೀನು ಯಾಕಂಗೆ ಮಾಡಕ್ಕೋದೆ? ಸುಮ್ಮನಿರ್ದನೆಯ ಇರುವತ್ತಾಗೆ ಬರೀಕಿಲ್ಲ ಅಂದ್ಬಿಟ್ಟು ಬಿಟ್ಟಾರ ಈಗ ನನ್ನ. ದುಡ್ಡದೆ ಅಂತ ಅನ್ಕೊಂಡವ್ರೆಲ್ಲ ಏನೇ ಮಾಡಿದ್ರು ಇಲ್ಲಿ ಇರಕ್ ಬಿಡಕ್ಕಿಲ್ಲ, ಬತ್ತಾರ ನೋಡ್ಕೊ ನಾಳೆಗೆ ಬೇಕಾರೆ. ಎಲ್ಲಿ ಮಗಳಿಗೆ ಕೊಟ್ಬಿಟ್ಟಾಳು ಅಂತ. ಹೋಯ್ತೀನಿ ಸುಮ್ಮನಿರ್, ನಾನೇ ಬರ್ತೀನಂತೆ. ಏ, ನೀನು ನೋಡ್ಕೊಂಡಿದ್ದೆಲ್ಲ ಮಗಿಗೆ ನೀರು ಯಾಕೆ? ನಿಮ್ಮ ಅತ್ತೆನೂ ಇಲ್ವಾ? ಮಾಡ್ಕೊಳ್ಳಿ, ನಾ ಏನು ಮಾಡ್ತಿದ್ದೆ ಇಲ್ಲಿ ಸುಮ್ಮ ಕೂತ್ಕತ್ತಿದ್ದೆ ತಾನೇ. ಹ್ಞೂ, ಸರಿಯವ, ಆಯ್ತು, ಹುಷಾರು. ಹ್ಞೂ, ಆಯ್ತು ಬಿಡು. ಎಂಥ ಬುದ್ಧಿ ಕಲ್ತವ್ರು ನೋಡು, ದುಡ್ಡು ಅನ್ಕೊಂಡು ಹೆಂಗೆ ಬಂದಿದ್ದಾರೆ. ಅದನ್ನೆಲ್ಲ ನಿಜ ಅಂತೀನಿ. ಹ್ಞೂ, ಅವ್ರು ಬದಲಾಗ್ಬಿಡ್ತಾರೆ. ದುಡ್ಡು ಕಣವ, ದುಡ್ಡು ಹಂಗೆ ಆಡಿಸ್ತಾ ಇರೋದವ್ರನ್ನ. ಹ್ಞೂ, ದುಡ್ಡಿದ್ರೆ ಎಲ್ಲ ಸರಿ. ಹೋಗಿ ಮಗಿಂತ ಇರಾಗು ಬರ್ತೀನಿ. ಎಲ್ಗೋದಿ? ಎಲ್ಗೂ ಇಲ್ಲ, ಒಂಚೂರು ಗಣಕೆ ಸೊಪ್ಪಿದೆ, ಎಲ್ಲಾರು ಕಿತ್ಕೊ ಬರ್ತೀನಿ. ಉಣ್ಣಂಗಾಗ್ಬಿಟ್ಟದೆ ಗಣಕೆ ಸೊಪ್ಪಿನ ಪಜ್ಜಿಯ. ಸರಿ ಆಯ್ತು.
ಓಹೋ, ಇದೇನಕ್ಕ ಎತ್ತಾಗೋಯ್ತದಿ? ಎಲ್ಲೂ ಕಣವ, ಅಲ್ಲಿ ಬೋರ್ವೆಲ್ ತಾವು ಗಂಟೆ ಸೊಪ್ಪು ನೋಡಿದೆ. ಒಂಚೂರು ಕುಯ್ಕ ಬರೋದ ಅಂತ ಹೋಯ್ತದೆ. ಎಲ್ಲಿದ್ದದಲ್ಲಿ? ಒಂಚೂರು ಇಲ್ಲ. ಅಯ್ಯ, ನಾನೇ ನೆನ್ನೆ ಸಂದೆಲ್ ನೋಡೀನಿ. ಈ ಚೆನ್ನಕ್ಕ ಕುಯ್ಕೋದು ಆ ಥರ ಎಲ್ಲನೂ. ವಾ, ನೆನ್ನೆನೆ ಕುಯ್ಕೋಬೇಕಿತ್ತು ಕಣ ನಾನು. ಕುಯ್ಕೋಬೇಕು ತಾನೇ? ಅಯ್ಯೋ, ಅದಾರಿ ಕುಯ್ಕೊಳ್ಳೋದ ಸುಮ್ಮನೆ ಅದೇ ಸಿಕ್ಕಿಲ್ಲ ಬಿಡತ್ತ, ಇನ್ನೇನು ಮಾಡಿ. ಆಯ್ತಾ ಕೆಲಸ ಎಲ್ಲ? ಪೂಜಾ ಮಗ ಮನ್ಗಿದದ? ಹ್ಞೂ, ಮನ್ಗವ್ರೆ. ಬಟ್ಟೆಗಳವೆ ಅವ್ವ ಅದೇ ಹೊಸಿ ಹಜ್ಕೊ ಬರ್ಬೇಕು ಕಾಲೆಗೆ ಹೋಗಿ. ಕಾಲೆಗೆ ಹೋದ್ಯಾ? ನಾನು ಬರ್ತೀನಿ ತಡಿ ಹಂಗಾರೆ. ಈಗ ಹೋಯ್ಕಿಲ್ಲ, ಬಿಸಿಲು ಹೊಸಿ ತಂಪತ್ತಾದ್ಮೇಲೆ ಹೋಯ್ತೀನಿ. ಆಮೇಲೆ ಹೋಗದ, ಸುಮ್ಮನಿರು. ಹ್ಞೂ, ಆಯ್ತು ಬಿಡಕ್ಕ. ಅದೇನು ನಿನ್ನ ತಮ್ಮ ನಿನ್ನ ತಮ್ಮ ನೆಡ್ತಿ ಬಂದ್ಬಿಟ್ಟಿದ್ರಲ್ಲ? ಅಯ್ಯೋ, ಬಂದವ್ರೆ ಸುಮ್ಮನೆ ಮಗಿ ನೋಡದ ಅಂತ. ಮಾತಾಡ್ಸಕ್ಕಿಲ್ಲ ಅಂತಿದೆ. ಹ್ಞೂ, ಮಾತಾಡ್ಸ್ತಿತ್ತಿಲ್ಲ, ಆದ್ರೆ ಏನೋ ಕಾಣಪ್ಪ, ಬಂದವ್ರೆ ಬಾಣ್ತಿ ನೋಡದ ಅಂತ ಬಂದೆ ಅಂತ ಅಂದ್ರು. ಇನ್ನೇನು, ಬಂದವ್ರನ್ನ ಯಾಕೆ ಬಂದೆ ಅಂತ ಕೇಳಕ್ಕದ? ಹ್ಞೂ, ಸಿಕ್ಕಿಲ್ಲ ಹಾಕು. ಆಂಟಿ, ಏನು ಮಾಡ್ತಿದ್ದಾಳೆ ಪೂಜಾ? ಮನ್ಗಿದ್ದಾಳ? ಅದೇನೋ ಮನ್ಗಿದ್ದಾಳೆ ಏನೋ ಕಾಣೆ. ಪಾಪ ಎದ್ದಿದ್ದಾನ? ಹೋಗಿ ಎತ್ಕತ್ತೀನಿ ನಾನುವೇ. ಏ ಸುಮ್ನಿರು, ಯಾಕಂಗ್ ಹೋಯ್ತಾನೆ ಇದ್ದಿ? ಸುಮ್ನೆ ಉಗ್ಗರ ಹಂಗೆ ಬಾಣ್ತಿ ರೂಮ್ಗೆ. ಕೈ ಧೂಳು ಕಾಲ್ ಧೂಳು ಆಯ್ತಾ, ಸುಮ್ನಿರು, ಹೋಗ್ಬೇಡ ಹಂಗೆ. ಅಯ್ಯೋ, ಹೋದ್ರೇನು ಸುಮ್ನಿರು, ಪಾಪ ಆಸೆಯಿಂದ ಹೋದ್ರೆ. ಹೋಗವ, ಅದೇನು ಎದ್ದಿದ್ದಾಳ ನೋಡವು. ಸರಿ ಆಂಟಿ, ಆಯ್ತು. ಇನ್ನೇನು ಶಾಂತಿ? ಪಾಪ ನಿನ್ನ ಮಗಳಿಗೂ ಮಗ ಅಂದ್ರೆ ಆಸೆ. ಅವಳ ಗಂಡ ಫೋನ್ ಗೀನ್ ಮಾಡಿಲ್ಲ? ಮಾಡಿಲ್ಲ. ಅದೇನೋ ನೀವೇ ಹೋಗಿ ಸರಿ ಮಾಡ್ಬೇಕು ತಾನೇ? ಸುಮ್ಮನೆ ಮನೇಲೇ ಇಟ್ಕೊಂಡಿದ್ಯಲ್ಲ. ಹೋಗಿ ಏನು ಮಾಡಿ? ಇವಳು ಅವ್ನು ನನಗೆ ಬೇಡಕ್ಕೆ ಬೇಡ, ನನ್ನ ಮದುವೆ ಆಗಿಲ್ಲ ನಂಗೆ ಇದ್ಬಿಡ್ತೀನಿ ಅಂತಾಳೆ. ಹಂಗ ಅನ್ನಕ್ಕಾಗದ? ಏನು ಮಾಡಿ, ಇಷ್ಟೇ ಹೇಳಿದ್ರು ಕೇಳಕ್ಕಿಲ್ಲ. ನಿನ್ನ ನನಗೂ ಯಾರಿದ್ದಾರೋ ಹಿಂದಿದ್ದಾರೋ ಮುಂದಿದ್ದಾರೋ ಇರ್ಲಿ ಬಿಡು ಅನ್ಕ ಸುಮ್ಮನೆ ನೋಡದ. ದೇವ್ರು ಹೆಂಗೆ ಮಾಡ್ತಾನೆ ಹೆಂಗಾಗ್ಲಿ. ಹೆಂಗೋ ಪೂಜಂಗೊಂದು ಒಳ್ಳೇದಾಯ್ತು, ರಾಣಿಗೊಂದು ಒಳ್ಳೇದಾಗ್ಬಿಟ್ರೆ ಸಾಕು. ಅವ್ರದ್ದು ಹೆಂಗಾರ ಆಗ್ಲಿ. ಈ ರೋಜಿಂದ ಏನಕ್ಕ? ಇವ ಅವಳು ಹಂಗೆ ಕಣವ ಆಟ ಮಾರಿ. ಇನ್ನೊಂದು ಮದುವೆ ಆಗು ಅಂದ್ರೆ ಕೇಳಕ್ಕಿಲ್ಲ. ಏನು ಮಾಡಿ, ಎಲ್ಲರೂ ಹೇಳಿ ಹೇಳಿ ಸಾಕಾಯ್ತು, ಸುಮ್ಮನೆ ಆಗಿ ಅತ್ತಾಗೆ. ಅವಳಿಗೆ ಏನು ಅನಿಸ್ತದೆ ಹೆಂಗೋ ಇರಲಿ ಅಂತ. ಅದೇ ಮತ್ತೆ ನಮ್ಮ ಮಾತು ಕೇಳವ ಅವು ಹಾಕು, ಹೆಂಗೋ ಮಾಡ್ಕೊಳ್ಳಂತೆ. ಗಾರ್ಮೆಂಟ್ಸ್ಗೆ ಹೋಯ್ತಿದ್ಲಲ್ಲ, ಬಿಟ್ಬಿಟ್ಲಾ? ಮನೇಲಿ ಅವಳೆಲ್ಲ? ಹ್ಞೂ, ಅದೇ ಪೂಜನ್ ಕರೆಯಕ್ಕೆ ಅಂತ ಒಂದಿನ ರಜಾ ಹಾಕ್ಬಿಟ್ಟು ಹೋಯ್ತಿದ್ದು. ಇನ್ನು ಹಿಂಗೆ ಆಯ್ತಲ್ಲ, 2-3 ದಿನ ರಜಾ ಆಗೋಯ್ತು. ಅದಕ್ಕೆ ಅವ್ರು ಬರಬೇಡಿ ಅಂದ್ರಂತೆ. ವಾ, ಅದಕ್ಕೆ ಬೇಡ ಬಿಡು ಅಂದ್ಬಿಟ್ಟು ಮನೇಲೆ ಅವಳೆ. ಸರಿ ಬಿಡು, ಆಯ್ತು. ಸರಿ, ಬಟ್ಟೆ ಗಿಟ್ಟೆ ತುಂಬ್ಕತೀನಿ, ಹೋಗದ ಬಿಡ. ಆಮೇಲೆ ಕಳ್ಸೋಳ ಮಗ, ಜಾಸ್ತಿ ಇದು ಮಾಡ್ಬೇಡ ಅನ್ನು. ಅಯ್ಯೋ, ಹೋಗು ಪಾಪ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಈ ವಿಡಿಯೋ ಹೆಂಗ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ.